ಅಮೂರ್ ಆಂಟೆ.
ಅಮೂರ್ ಅಮೂರೇ ಅವಡರ್ತಕ ಅಮೂರ್ ಕಿಟ್ಟಿಡು ಅಮೂರು. ಸ್ನೇಹಿತರೆ, ನಾನೀಗ ಹೆಜಮಾಡಿ ಸಮೀಪದ ಕೋಡಿ ಕಡಲ ಕಿನಾರಿಗೆ ಬಂದಿದ್ದೇನೆ. ನೀವು ಈಗಾಗಲೇ ನನ್ನ ಹಿಂದುಗಡೆ ನೋಡ್ತಾ ಇರ್ಬೋದು, ಇದು ಕೋಡಿಯಲ್ಲಿ ಅಲ್ಲೆಲ್ಲ ಹೊಸ ಬಂದರ ನಿರ್ಮಾಣ ಆಗ್ಲಿಕ್ಕೆ, ಹೆಜಮಾಡಿಯ ಹೊಸ ಬಂದರು ನಿರ್ಮಾಣ ಆಗ್ಲಿಕ್ಕೆಲ್ಲ ಕಾಮಗಾರಿ ನಡೀತಾ ಇದೆ. ಸುಮಾರು ಒಂದು ಒಂದು ಒಂದೂವರೆ ಕಿಲೋಮೀಟರ್ ದೂರದಿಂದಲೇ ನಡೀತಾ ಇದೆ. ಅಲ್ಲಿಂದ ಬರುವಾಗ ನಿಮ್ಗೆ ಶೂಟಿಂಗ್ ಮಾಡಿ ತೋರಿಸ್ಲಿಕ್ಕೆ ಆಗ್ಲಿಲ್ಲ ನನ್ಗೆ. ಆದ್ರೆ ತುಂಬಾ ಕೆಸರುಂಟು ಮತ್ತೆ ತುಂಬಾ ಕೆಲಸ ಆಗ್ತಾ ಉಂಟು ಅಲ್ಲಿ. ಆ ಕಾರಣದಿಂದ ಸ್ಕೂಟರ್ ಅಲ್ಲಿ ಬರುವುದೇ ಕಷ್ಟ ಅಂತ ಪರಿಸ್ಥಿತಿಯಲ್ಲಿರುವಾಗ ಶೂಟಿಂಗ್ ಮಾಡುದು ನಂದೊಂದು ಅಧಿಕ ಪ್ರಸಂಗ ಆಗ್ತದೆ ವಿಡಿಯೋ ಶೂಟ್ ಮಾಡೋದ್ರಲ್ಲಿ. ಆ ಕಾರಣದಿಂದ ಅಲ್ಲಿ ಕೂಡ ವಿಡಿಯೋ ಶೂಟಿಂಗ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೂ ಕೂಡ ಇಲ್ಲಿ ಎಲ್ಲ ತೋರಿಸ್ತೇನೆ ನಿಮ್ಗೆ ಏನೆಲ್ಲ ಆಗ್ತಾ ಉಂಟೆಲ್ಲ. ಮತ್ತೆ ತುಂಬಾ ಜನ ಫಿಶಿಂಗ್ ಮಾಡ್ತಾ ಇದ್ದಾರೆ, ಅವರಿಗೆ ಏನಾದ್ರೂ ಮೀನೇನಾದ್ರೂ ಸಿಕ್ಕಿದ್ಯಾ ಅಂತ ಅದು ಕೂಡ ನೋಡೋಣ ಸ್ನೇಹಿತರೆ. ಹಾಗೆ ನನ್ನ ಈ ವಿಡಿಯೋ ನೀವು ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇದರಲ್ಲಿ ಏನಾದ್ರೂ ನಿಮ್ಗೂ ಮಾಹಿತಿ ಸಿಗ್ಬೋದು, ಅಥವಾ ನನ್ ನನ್ನಿಂದ ಏನಾದ್ರೂ ನಾನ್ ನಿಮ್ಮಿಂದ ಏನಾದ್ರೂ ಕಲಿಬೇಕಿದ್ರೆ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳುತ್ತಾ ನಾವು ಹೋಗೋಣ, ನೋಡೋಣ ಅಲ್ಲಿ ಏನೆಲ್ಲ ಆಗ್ತಾ ಉಂಟಂತ ನೋಡೋಣ. ಫ್ರೆಂಡ್ಸ್, ಈ ಹೆಜಮಾಡಿ ಕೋಡಿ ಬೀಚ್ ಉಂಟಲ್ಲ, ಬೀಚ್ ಅಲ್ಲ ಇದು ಬಂದರೆ, ಇದು ನನ್ನ ಮನೆಯಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿ ಸಿಗ್ತದೆ. ಇದು ಪಡುಬಿದ್ರೆಯಿಂದ ಸ್ವಲ್ಪವೇ ದೂರದಲ್ಲಿರುವುದು. ಹೆಜಮಾಡಿಯಾಗಿ ಕೋಡಿ ರಸ್ತೆಯಾಗಿ ಬರಲಿಕ್ಕೆ ದಾರಿ ಇಲ್ಲಿಗೆ. ಅಂದರೆ ಇಲ್ಲಿ ಒಂದು ನೂತನ ಬಂದರು ಸಾಧಾರಣವಾಗಿ ಹತ್ತು ವರ್ಷಗಳಿಂದ ಇದು ಕಾಮಗಾರಿ ನಡೀತಾನೇ ಇದೆ. ಈಗ ಇಷ್ಟರವರೆಗೆ ಬಂದು ನಿಂತಿದೆ, ನೋಡ್ಬೋದು ನೀವು, ನಿಮಗೆ ಕಾಣ್ತಾ ಇರ್ಬೋದು, ಇಲ್ಲಿಯ ತನಕ ಬಂದು ನಿಂತಿದೆ. ಇಲ್ಲಿ ಈ ಫಿಶಿಂಗ್ ಎಲ್ಲ ಮಾಡ್ತಾರಲ್ಲ, ಅಂದರೆ ಗಾಳ ಹಾಕಿಲ್ಲ, ಅವರಿಗೆ ಒಂದು ಇಲ್ಲಿ ಕಂಡಪಟ್ಟೆ ಮೀನು ಸಿಗುವುದು ಅಂತ ಹೇಳ್ತಾರೆ. ಆ ರೀತಿ ಬಂದವರಿಗೆ ಯಾರಿಗೂ ಲಾಸ್ ಅಂತ ಇರುವುದಿಲ್ಲ. ಈಗ ಈ ಸಮಯದಲ್ಲಿ ಎಲ್ಲೂ ಮೀನು ಸಿಗದಿದ್ದರೂ ಕೂಡ ಇಲ್ಲಿ ಆದರೂ ಸಿಗ್ತದೆ ಬಂದವರಿಗೆ. ಈ ಸಂಜೆ ಹೊತ್ತಿಗೆ ಬಂದವರು ರಾತ್ರಿ ಕಳೆದು ಬೆಳಿಗ್ಗೆ ಆಗುವ ತನಕ ಇಲ್ಲೇ ಹಾಲ್ಟ್ ಆಗುವವರಿದ್ದಾರೆ. ಯಾವುದಾದ್ರೊಂದು ಮೀನು ಹಿಡಿಲೇಬೇಕೆಂಬ ಅಷ್ಟದಲ್ಲಿ ನೋಡಿ ಫಿಶಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಇವರೀಗ ಈಗಷ್ಟೇ ಬಂದದ್ದು, ನಾನು ಕೂಡ ಸಂಜೆ ಹೊತ್ತಿಗೆ ಬಂದದ್ದು, ಇವರು ಕೂಡ ಸಂಜೆಯ ಟೈಮ್ಗೆ ಬಂದಿದ್ದಾರೆ. ಅಂದರೆ ತುಂಬ ತಡರಾತ್ರಿವರೆಗೂ ಇಲ್ಲಿಯೇ ಗಾಳ ಹಾಕ್ತಾರೆ ಎಲ್ಲರೂ ಕೂಡ. ಒಬ್ಬೊಬ್ಬರು ಈ ಜೀವದ ಈ ತೋಡಿನಲ್ಲಿ ಜೀವದ ಸಣ್ಣ ಸಣ್ಣ ಮೀನುಗಳನ್ನೆಲ್ಲ ಹಿಡಿದುಕೊಂಡು ಬರ್ತಾರೆ. ಇಲ್ಲಿ ಜೀವದ ಮೀನಿಗೆ ಬೇಗ ಮೀನು ಬಂದು ಬಾಯಿ ಆಗ್ತದೆ, ದೊಡ್ಡ ದೊಡ್ಡ ಮೀನಂತ. ಹಾಗೆ ಮತ್ತು ಕೆಲವರು ಸ್ಟಿಕ್ಕಲ್ಲಿ ಫೈಬರ್ ಲೂರ್ ಉಂಟಲ್ಲ, ಅಥವಾ ರಬ್ಬರ್ ಲೂರು, ಹೀಗೆ ಬೇರೆ ಬೇರೆ ಥರದ ಈ ಮೀನಿನ ಇದು ಫೈಬರ್ ಮೀನೆಲ್ಲ ಹಾಕಿ ಈ ಗಾಲ ಹಾಕಿ ಮೀನು ಹಿಡಿತಾ ಇರ್ತಾರೆ. ನಾವು ನೋಡಿ ಇಲ್ಲಿ ನಾನು ಕಳೆದ ವರ್ಷ ಬರುವಾಗ ಈ ರೀತಿಯೆಲ್ಲ ಇರಲಿಲ್ಲ, ಕ ಕೇವಲ ಕಲ್ಲು ಮಾತ್ರ ಹಾಕಿತ್ತು. ಈಗ ಇಲ್ಲೆಲ್ಲ ಕಾಂಕ್ರೀಟ್ಕರಣ ಆಗಿದೆ, ಆ ಆ ಕೊನೆಯ ತನಕ ಆಗಿದೆ. ಸಾಧಾರಣ ನನಗೆ ಇದು ಸೀವಾಕಿನಲ್ಲಿ ನಡೆದ ಅನುಭವವೇ ಆಗ್ತಾ ಇದೆ ಇಲ್ಲಿ ಕೂಡ. ಪಡುಕೆರೆಯಲ್ಲಿ ನಾನು ನಿಮಗೆ ವಿಡಿಯೋ ತೋರಿಸ್ತೇನೆ, ಅದು ಸೇಮ್ ಇತ್ತಲ್ಲ, ಇದೇ ರೀತಿ ಇತ್ತು.
ನೋಡಿ, ನಡ್ಕೊಂಡು ಹೋಗಲಿಕ್ಕೆ ಕೂಡ ತುಂಬ ದೂರ ಉಂಟು. ಆದರೆ ಗಾಡಿಯಲ್ಲಿ ಅಲ್ಲಿ ತನಕ ಹೋಗ್ಬೋದಿತ್ತು. ಆದರೂ ಕೂಡ ಅಲ್ಲಿ ತನಕ ಹೋದರೆ ನನಗೆ ವೀಡಿಯೋಸ್ ಮಾಡಲಿಕ್ಕೆ ಆಗದ ಕಾರಣ ನಾನು ನಡೆದುಕೊಂಡೇ ಹೋಗಿ ವೀಡಿಯೋ ಮಾಡ್ತಾ ಇದ್ದೇನೆ. ನೋಡಿ, ಆ ಕಡೆ ಕಾಣ್ತಾ ಇದೆ ಅಲ್ಲ, ಅಲ್ಲಿಗೆ ಕೂಡ ಮುಂಚೆ ನಡೆದುಕೊಂಡು ಹೋಗಲಿಕ್ಕೆ ಆಗ್ತಾ ಇತ್ತು ಇಲ್ಲಿಂದ. ಇಲ್ಲಿ ನೀರು ಇರಲಿಲ್ಲ. ಈಗ ನೋಡೋಣ, ನಾವು ಸ್ವಲ್ಪ ಮುಂದಕ್ಕೆ ಹೋಗಿ ನೋಡೋಣ. ಅಲ್ಲಿ ಯಾರೋ ಒಂದು ಮೀನು ಹಿಡಿದ ಹಾಗೆ ಕಾಣ್ತದೆ. ನಮ್ಮ ಫಿಶಿಂಗ್ ರಾಡ್ನಲ್ಲೇ ಮೀನು ಹಿಡಿದವರ ಥರ ಕಾಣ್ತಾ ಉಂಟು. ನಾವು ಹೋಗಿ ನೋಡೋಣ, ಅವರೇನು ಮೀನು ಹಿಡಿದಿದ್ದಾರೆ ಅಂತ ಗೊತ್ತಾಗ್ತದಲ್ಲ. ನೋಡಿ ನೋಡಿ ಇಲ್ಲಿ ಬಂದರು. ಓ, ಇವರೊಂದು ದೊಡ್ಡ ಒಂದು ಮೀನು ಹಿಡಿದಿದ್ದಾರೆ ನೋಡಿ, ಜೀವ ಉಂಟು ನೋಡಿ. ಈಗ ಹಿಡಿದದ್ದಷ್ಟೇ ಅವರು, ಅದು ಅದರ ಈ ಒಳಗೆ ಉಂಟು, ಅದು ಇವರು ಹಾಕಿದ ಇದು ಲೂರು, ಅದನ್ನು ತೆಗಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ಬೋದು ಹೆಚ್ಚಿನ ಅಂಶ. ನೋಡಿ, ನಾನು ಮುಂದಕ್ಕೆ ಹೋದೆ, ಇಲ್ಲಿ ಕೂಡ ಫಿಶಿಂಗ್ ಮಾಡ್ತಾ ಇದ್ದಾರೆ, ನಿಮಗೆ ಕಾಣ್ತಾ ಇರ್ಬೋದು ಕೆಳಗಡೆ ನಿಂತು. ಅಂದರೆ ಫಿಶಿಂಗ್ ಮಾಡೋದು ಹೌದು, ಆದರೂ ಡೇಂಜರ್ ಡೇಂಜರ್ ಎಷ್ಟಂದ್ರೂ ಕೂಡ. ಸ್ವಲ್ಪ ಕಾಲು ಜಾರಿದ್ರು ಹೊಲೆಗೆ ಬೀಳ್ತಾರೆ. ಈ ಮೊಬೈಲೆಲ್ಲ ಈಜಲಿಕ್ಕೆ ಬಂದರೂ ಕೂಡ ಮೊಬೈಲೆಲ್ಲ ಚಂಡಿ ಆದರೆ ಹೋಯ್ತಲ್ಲ, ಆ ಕಾರಣ ಆಗ್ತದೆ. ಹಿಂದೆ ಒಮ್ಮೆ ಹಾಗೆ ಆಗಿತ್ತು. ನಮ್ಮ ಜೊತೆಗಿದ್ದವನೊಬ್ಬ ಕೊನೆಗೆ ಗಾಲ ಹಾಕಿ ಕೈಕಾಲು ತೊಳಿಲಿಕ್ಕೆ ಹೋಗುವಾಗ ಬ್ಲುಂಕ್ ಅಂತ ನೀರಿಗೆ ಬಿದ್ದ. ಮತ್ತು ಈಜ್ಕೊಂಡು ಬಂದ, ಆದರೂ ಕೂಡ ಏನು ಮಾಡೋದು, ಮೊಬೈಲ್ ಹೋಯ್ತಲ್ಲ, ಮೊಬೈಲ್ ಚಂಡಿಯಾಗಿ ಹೋಯಿತು, ಕಾಸ್ಟ್ಲಿ ಮೊಬೈಲ್. ಆ ಕಾರಣದಿಂದ ಸ್ವಲ್ಪ ಜಾಗ್ರತೆ ಮಾಡ್ತಾರೆ. ಮತ್ತು ಈಜು ಬರದಿದ್ದರೆ ತುಂಬ ಕಷ್ಟ. ನೋಡಿ, ಇಲ್ಲಿಗೆ ಎಂಡ್ ಆಗ್ತಾ ಇದೆ ಇದು. ಇಲ್ಲಿ ತನಕ ಕೂಡ ಕಾಂಕ್ರೀಟೀಕರಣ ಮಾಡಿದ್ದಾರೆ. ಈ ಕಲ್ಲೆಲ್ಲ ನೀರೆಲ್ಲ ಈಚೆ ಬರಬಾರ್ದು ಮತ್ತು ಎಲ್ಲ ಕೊಚ್ಚಿಕೊಂಡು ಹೋಗಬಾರ್ದು ಅಂತ ಇಂತಹ ಕಲ್ಲು ಹಾಕ್ತಾರೆ. ಅದೊಂಥರ ಲಾಕ್ ಸಿಸ್ಟಮ್ ಥರ ಇರ್ತದೆ ಈ ಥರದ್ದು ಸಿಮೆಂಟಲ್ಲಿ ಮಾಡಿದ ಕಲ್ಲು ಹಾಕಿದರೆ. ನೋಡಿ, ಇಲ್ಲಿ ಇಲ್ಲಿ ಒಂದು ರೌಂಡ್ ಥರ ಎಂಡ್ ಮಾಡಿದ್ದಾರೆ. ಒಳ್ಳೆ ಚಂದ ಉಂಟು ಮಾತ್ರ. ಇದು ಮುಂದೆ ಯಾವೆಲ್ಲ ಸ್ವರೂಪ ಪಡೆಯುತ್ತದೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಾಗೆ ಆಗಿದೆ. ಅಂದರೆ ಮುಂಚೆ ಬರುವಾಗ ಬೇರೆಯೇ ಇತ್ತು, ಈಗ ಬೇರೆಯೇ ಆಗಿದೆ ಇಲ್ಲಿ. ಈಗ ನೋಡುವಾಗ ಇಲ್ಲಿನ ಒಂದು ಇದೇ ಬೇರೆ, ಸೀನೇ ಬೇರೆ. ಇನ್ನು ನಾನು ಈಗ ಬರುವುದಿಲ್ಲ, ಇನ್ನು ಸ್ವಲ್ಪ ಸಮಯ ಬಿಟ್ಟು ಬರುವುದು, ಆವಾಗೆಲ್ಲ ಚೇಂಜಸ್ ಆಗಿರ್ಬೋದು. ಮತ್ತು ಬೋಟು ಅದು ಇದೆಲ್ಲ ನಿಂತಿರ್ಬೋದು, ಇಲ್ಲಿ ಲಾರಿ ಬ ಎಲ್ಲ ಹೋಗ್ತಾ ಇರ್ಬೋದು, ಮೀನಿನ ಲಾರಿ ಎಲ್ಲ. ನಾವೆಲ್ಲ ಇದು ಕಲ್ಪನೆ ಮಾಡೋದು, ಮತ್ತು ಹೇಗೆ ಆಗ್ತದಂತ ಗೊತ್ತಿಲ್ಲ ನಮಗೆ. ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅದು ಸಸಿ ಇತ್ತಲ್ಲ ಅಲ್ಲಿ, ಆ ಗಿಡ ಎಲ್ಲ ಕಾಣ್ತಾ ಇದೆ ಅಲ್ಲಿ, ಅದು ಹೊಳೆಯ ಆ ಬದಿ ಆಗ್ತದೆ. ಮೊದಲು ಅಲ್ಲಿಗೆ ಹೋಗಿ ಹೋಗ್ಲಿಕ್ಕೆ ಆಗ್ತಾ ಇರಲಿಲ್ಲ, ಆ ಸೈಡ್ ಆ ಕಲ್ಲು ಹಾಕಿದ್ದಾರಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇತ್ತು. ಈಗ ಏನು ಆ ಕಡೆ ಈ ಕಡೆ ಕಲ್ಲು ಹಾಕಿ ಸ್ವಲ್ಪ ಒಂದು ನೋಡಿ, ಇಲ್ಲಿಂದ ಆ ಕಡೆಗೆ ಹೋಗ್ಲಿಕ್ಕೆ ಆಗ್ತಾ ಇತ್ತು. ಈಗ ಫುಲ್ ಹೊಯ್ಗೆ ಇತ್ತು, ನೀರೇನು ಅಷ್ಟರವರೆಗೆ ಬರ್ತಾ ಇರಲಿಲ್ಲ, ಸ್ವಲ್ಪ ದೂರ ತನಕ ಬರ್ತಾ ಇತ್ತು, ಮತ್ತೆ ಹೋಗ್ಲಿಕ್ಕೆ ಆಗ್ತಾ ಇತ್ತು. ನೋಡಿ, ಅಲ್ಲೊಬ್ಬರು ಫೈಬರ್ ಬೋಟಲ್ಲಿ ಹೋಗ್ತಾ ಇದ್ದಾರೆ, ಅವರದ್ದೊಂದು ಸಾಹಸ ಅಂತ ಹೇಳ್ಬೋದು. ನೀವು ನೋಡಿ, ಅವರಿಗೆ ಕಡಲಿಗೆ ಹೋಗುವುದು ನೋಡಿ, ಇಲ್ಲಿ ಸೆರೆ ಇಲ್ಲ, ಕಡಲಿನ ಸೆರೆ ಇಲ್ಲ, ಕಡಲಿನ ಅಲೆಗಳಿಲ್ಲ. ನಾವು ಸೆರೆ ಅಂತ ಹೇಳೋದಲ್ಲ, ಕಡಲಿನ ಅಲೆಗಳಿಲ್ಲ. ನೋಡಿ, ಕಡಲಿಗೆ ಹೋದ್ಮೇಲೆ ಯಾವ ರೀತಿ ಇವರು ಸರ್ಕಸ್ ಮಾಡ್ಕೊಂಡು ಹೋಗ್ಬೋದು ಅಂತ ನೀವೇ ಒಮ್ಮೆ ಅಂದಾಜು ಮಾಡಿ. ಅದು ಕೂಡ ನಿಂತುಕೊಂಡು ಹೋಗ್ತಾ ಇದ್ದಾರೆ. ನೋಡುವಾಗಲೇ ಸಾಕಾಗ್ತದೆ ನಮಗೆ, ಈ ರೀತಿ ಸಾಹಸ ಮಾಡಿಕೊಂಡು ಮೀನು ಹಿಡಿಲಿಕ್ಕೆ ಕಷ್ಟಪಡ್ತಾ ಇರೋದನ್ನು ನೋಡಿ. ನಾನು ಸ್ವಲ್ಪ ಮುಂದಕ್ಕೆ ಹೋಗ್ತೇನೆ.
ಅಲ್ಲಿ ಕೂಡ ಒಬ್ಬರು ಫಿಶಿಂಗ್ ಮಾಡ್ತಾ ಇದ್ದಾರೆ, ಯಾರಂತ ನಾವು ನೋಡುವ ಹೋಗಿ ಒಮ್ಮೆ ನೋಡೋಣ. ಅಲ್ಲೊಂದು ಬೈಕ್ ನಿಂತುಂಟು, ನೋಡೋಣ. ಅಂದರೆ ಇಲ್ಲಿ ಕೂಡ ಫಿಶಿಂಗ್ ಮಾಡ್ತಾರೆ, ಹೊಳೆಯಲ್ಲಿ ಕೂಡ ದೊಡ್ಡ ದೊಡ್ಡ ಮೀನ್ದು ಸ್ಕೆಚ್ ಇರ್ತದೆ ಇವತ್ತು. ಓಕೆ, ಅಲ್ಲಿ ಹೋಗಿ ನೋಡೋಣ.
ಹೌದಕ್ಕ ಕಿರ್ತಾ ಕಿರ್ತಾ ನಾನು ವಿಡಿಯೋ ಹಾಕಿ ಉಂಟಲ್ಲ, ನಾನು ವಿಡಿಯೋ ಹಾಕಿವಲ್ಲ. ದೂರತ್ತ ಕಾಣಲಿಲ್ಲ ನೀವಲ್ಲ ಮುಟ್ಟ ಬರೋಣ ಅವ್ರು. ಅವಡ ಅರ್ಥಕ ಅಮೂರ್ ಕಿರ್ತ ಅಮೂರ್ ಕಿರ್ತ ಅವಡ ಅರ್ಥ ಸ್ಟಿಕ್ ಲಿಟ್ಟ.
ನೋಡಿ ಫ್ರೆಂಡ್ಸ್, ಇವರಿಗೆ ಒಂದು ಮೀನು ಸಿಕ್ಕಿದೆ. ಅದು ಹೆಚ್ಚಿನ ಅಂಶ ಕಲ್ಲಿನೆಡೆಗೆ ಹೋಗಿದೆ. ಪ್ರಯತ್ನ ಪಡ್ತಾ ಇದ್ದಾರೆ ಅದನ್ನು ಹೊರತೆಗೆಯಲು. ಕಲ್ಲಿನೆಡೆಗೆ ಹೋದರೆ ಮೀನು ಹೊರಗೆ ಬರುವುದು ಬಹಳ ಕಡಿಮೆ. ನೋಡೋಣ ಅವರ ಹತ್ರ.
ಇವರು ನಮ್ಮ ಊರಿನವರೇ ಫ್ರೆಂಡ್ಸ್. ಇವರದೊಂದು ದೊಡ್ಡ ಮೀನು ಈಗ ಕಲ್ಲಿನ ಎಡೆಗೆ ಹೋಗಿದೆ. ಅದನ್ನೀಗ ಎಳಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಒಂದು ಅರ್ಧ ಗಂಟೆ ಆಯ್ತಂತೆ, ಸ್ವಲ್ಪ ಕಾಯ್ಬೇಕು ಅದಕ್ಕೆ. ಇನ್ನು ಕೂಡ ಒಂದು ಅರ್ಧ ಗಂಟೆ ಬಿಟ್ಟು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆ ಒಮ್ಮೆ ಕಲ್ಲಿನ ಅಡಿಗೆ ಹೋದ್ರೆ ಒಮ್ಮೊಮ್ಮೆ ಅದು ಬರುವುದಿಲ್ಲ, ಕಟ್ ಮಾಡಬೇಕಾಗ್ತದೆ. ಅಂಶ ದೊಡ್ಡ ಮೀನದು, ಆ ಕಾರಣದಿಂದ ಕಲ್ಲಿನಡಿಗೆ ಹೋದ್ರೆ ಸ್ವಲ್ಪ ಕಷ್ಟ ಆಗ್ತದೆ. ನೋಡಿ ಎಳೆತಾ ಇದ್ದಾರೆ, ಬರ್ತದ ಅಂತ ನೋಡುವ. ಬರ್ದಿದ್ರೆ ಮತ್ತೇನ್ ಮಾಡ್ಲಿಕ್ಕೆ ಆಗ್ತದೆ. ಮಮದಕ್ಕ ಬರುವ
ಬಂಡು ಹೊರಟ ಬಂಡು.
ಹ್ಮ್ ನಿಂಗೆ ತೆಲ್ಲ ಬಲಿಕು ಮಿಸ್ಟೇಕ್ ಹಾಕ್ಯಾರ ಅಂಟಲೆ, ತೆಲ್ಲ ಅಮಸರ ಹಾಕ್ಯಾರ ಅಂಟ.
ಹಾ ಹಾ ನಮಸ್ಕಾರ.
ಲಿಂಗನ್ನಿಪ್ಪ ಮೇಲ್ ಬೂಲತ್ತು ಬಿಳಿ
ಅಮೂರ ಅಂತೆ
ಅಮೂರ್ ಅಮೂರೇ ಅವಡರ್ತಕ ಅಮೂರ್ ಕಿಟ್ಟಿಡು ಬನ್ನೆಂಗ್ ಚಾನ್ಸ್
ಬಂಡುಲೆ.
ಪೆಂದಾಕ ಕಿಲಿ ಕಡೆ ಬಲ ಇಲ್ಲ ಇಲ್ಲಿ. ಟ್ರೈ ಮಾಡ್ತಾ ಇದ್ದಾರೆ, ಬರ್ತದ ನೋಡುವ. ನೋಡ, ಮತ್ತೆ ನಾನು ಆ ಕಡೆ ಎಲ್ಲ ನೋಡಿ ಬರ್ತೇನೆ ಫ್ರೆಂಡ್ಸ್. ಆವಾಗ ಇವರು ಮೀನ್ ಮೇಲೆ ಎತ್ತಿದ್ದಾರೆ ಅಂತ ನೋಡುವ ನಾವು. ಎಲ್ಲ ಗಾಲ ಕಟ್ ಮಾಡಿದ್ದಾರೆ ಏನಂತ ಗೊತ್ತಾಗ್ತದಲ್ಲ ಆಗ.
ಫ್ರೆಂಡ್ಸ್, ನಾ ಸ್ವಲ್ಪ ಆಚೆ ಈಚೆ ಎಲ್ಲ ಸುತ್ತಾಡ್ಕೊಂಡು ಮತ್ತೆ ವಾಪಸ್ ಇವರ ಹತ್ರನೇ ನೋಡೋಣ ಅವರು ಏನು ಮೀನು ಹಿಡ್ತಾರೆ ಅಂತ ಬಂದೆ. ಆ ಗಾಲದಲ್ಲಿ ಮೀನು ಸಿಕ್ಕಿತ್ತು, ಆದರೆ ಮೀನು ಬರಲಿಲ್ಲ, ಗಾಲ ಕಟ್ ಮಾಡಿದ್ದಾರೆ.
ಎಡಂಜಿ ಬಿಡ್ಚಮನ್
ಅದೇ.
ಅಂದರೆ ಇಲ್ಲಿ ಎಂತಂದ್ರೆ ಏಡಿಗಲ ಈ ಇದು ಜಾಸ್ತಿ, ಅಂದರೆ ಈ ನಮ್ಮ ಈ ತಂಗಿಸೆಲ್ಲ ಇದೆಯಲ್ಲ, ಅದನ್ನೆಲ್ಲ ಏಡಿಗಳು ಆಚೆ ಈಚೆ ಅದನ್ನೆಲ್ಲ ಕೊಂಡೋಗಿ ಕಲ್ನಡೆಗೆ ಕೊಂಡೋಗಿ ಆಗ್ತದೆ. ಹಾಗಾದರೆ ಸ್ವಲ್ಪ ಇದಾದರೂ ಕೂಡ ಕಷ್ಟ ಆಗ್ತದೆ. ಮತ್ತೆ ಮತ್ತೆಲ್ಲ ಸುರ್ಲಿ ಸುರ್ಲಿ ಆದರೆ ಮತ್ತೆ ಎಸೆಲಿಕ್ಕೆ ಆಗೋದಿಲ್ಲ. ನೋಡಿ ಇವರು ಮತ್ತೊಮ್ಮೆ ಎಸೆತಾ ಇದ್ದಾರೆ.
ಓಕೆ, ಬಿಸ್ಮಿಲ್ಲಾ. ಫ್ರೆಂಡ್ಸ್, ಇಲ್ಲಿ ಕೂಡ ಈ ಹೆಜಮಾಡಿ ಬಂದರು ಕಾಮಗಾರಿ ಕೂಡ ನಡೀತಾ ಇದೆ. ಆ ಕಡೆಯಿಂದ ಕೂಡ ನಡೀತಾ ಇದೆ. ಎಲ್ಲ ಪ್ರಾಜೆಕ್ಟ್ಗಳು ಆಗ್ತಾ ಇದೆ. ಹಿಂದೆ ಯಾವ ರೀತಿ ಇತ್ತಂತ ಗೊತ್ತಿಲ್ಲ. ನಾನು ಇಲ್ಲಿಗೆ ಕಳೆದ ವರ್ಷ ಬಂದಿದ್ದೆ. ಕಳೆದ ವರ್ಷದ ವಿಡಿಯೋ ಕೂಡ ಮತ್ತೊಂದು ಚಾನಲಲ್ಲಿ ಉಂಟು ನಂದು, ನೀವು ನೋಡ್ಬೋದು. ಬೆಳಪು ಟೈಮ್ಸ್ ಅಂತ ಚಾನಲಲ್ಲಿ ಉಂಟು ಇಲ್ಲಿಗೆ ಬಂದದ್ದೆಲ್ಲ. ನೋಡಿ, ಅಲ್ಲಿ ಕೂಡ ಆಗ್ತಾ ಇದೆ ಎಲ್ಲ. ಒಂದು ಬಹಳ ದೊಡ್ಡ ಯೋಜನೆ ಇದು. ಪ್ರಕೃತಿ ರಮಣೀಯ ದೃಶ್ಯ ನೀವು ನೋಡ್ಬೋದು. ನೋಡಿ, ಆ ಕಡೆ ಕೂಡ, ಆ ಕಡೆಯಿಂದ ನದಿ ಬಂದು ಈ ಕಡೆಯಿಂದ ಕಡಲ್ಗೆ ಸೇರುವಾಗೆಲ್ಲ ಮಾಡಿದ್ದಾರೆ. ಮೊದಲು ಈ ಕಡೆಯಿಂದೆಲ್ಲ ನಾವು ಹೋಗ್ತಾ ಇದ್ದೆವು ಆ ಕಡೆಗೆ ನಡೆದುಕೊಂಡು. ಇಲ್ಲೇನು ನೀರಿರಲಿಲ್ಲ, ಹೊಯ್ಗೆ ಇತ್ತು. ಈಗೆಲ್ಲ ಸ್ವಲ್ಪ ಎಲ್ಲ ಇದು ಮಾಡಿ ಎಲ್ಲ ಡೆವಲಪ್ ಮಾಡಿ ಕಲ್ಲೆಲ್ಲ ಹಾಕಿ ನೀರೆಲ್ಲ ತುಂಬುವಾಗೆ ಮಾಡಿಟ್ಟಿದ್ದಾರೆ. ನೋಡುವ, ಮತ್ತೆ ಆ ಕಡೆ ಒಮ್ಮೆ ಹೋಗಿ ನೋಡೋಣ ನಾವು. ಅಲ್ಲಿ ಕೂಡ ಬಂದರು ಕಾಮಗಾರಿ ಕೂಡ ಭರದಿಂದ ಸಾಗ್ತಾ ಇದೆ. ಇದು ಇಲ್ಲಿ ಎಲ್ಲ ಹೋಗ್ಲಿಕ್ಕೆ ಆಗುವುದಿಲ್ಲ ಸ್ಕೂಟ್ರಲ್ಲಿ. ಇನ್ನು ನೆಕ್ಸ್ಟ್ ತುಂಬ ದಿನ ಆದ್ಮೇಲೆಲ್ಲ ನೆಕ್ಸ್ಟ್ ನೋಡಬೇಕು, ಬರಲಿಕ್ಕೆ ಆಗ್ತದಾ ಅಲ್ಲ, ಅಲೌಡ್ ಇರ್ತದಾ ಅಲ್ಲ, ಯಾರಿಗೂ ಅಲೌಡ್ ಇರಲ್ವಾ ಅಂತ ಗೊತ್ತಿಲ್ಲ. ಈಗೆಲ್ಲರೂ ಫಿಶಿಂಗಿಗೆ ಬರ್ತಾರೆ ಇಲ್ಲಿ. ನೆಕ್ಸ್ಟ್ ನೋಡಬೇಕಷ್ಟೇ ನಾವು. ಅಲ್ಲಿ ಕೂಡ ಕೂತ್ಕೊಂಡು ಫಿಶಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಮತ್ತೆ ನೋಡುವ ಏನಾಗ್ತದೆ ಎಲ್ಲ, ಮುಂದೆ ಮತ್ತೊಮ್ಮೆ ಬರುವ ಇಲ್ಲಿಗೆ ಬಂದಾಗ ಗೊತ್ತಾಗ್ತದಲ್ಲ ಏನಾಗ್ತದೆ ಅಂತ. ಈಗ ಇಲ್ಲಿ ಜಾಸ್ತಿ ಹೋಗ್ಲಿಕ್ಕೆ ಆಗುದಿಲ್ಲ, ಇಲ್ಲಿಗೆ ಎಂಡ್. ಮತ್ತೆ ನೆಕ್ಸ್ಟ್ ರೋಡ್ ಅಲ್ಲಿಂದ ಬಂದು ಜಾಯಿಂಟ್ ಎಲ್ಲ ಆಗ್ಬೋದು ಇನ್ನು ಕಾಲಕ್ರಮೇಣ. ಒಂದು ಐದಾರು ವರ್ಷ ಹಿಡಿತದೆ ಇದೆಲ್ಲ ಫುಲ್ ಫಿನಿಶಿಂಗ್ ಆಗುವಾಗ. ಅಂದರೆ ಅಷ್ಟು ದೊಡ್ಡ ಪ್ರಾಜೆಕ್ಟ್, ಅದು ಯಾವ ರೀತಿ ಮಾಡ್ತಾರೆ ಹೇಗೆ ಮಾಡ್ತಾರೆ ಅಂತ ಕೂಡ ನಮಗೆ ಗೊತ್ತಿಲ್ಲಲ್ಲ. ನಾವು ಆ ಬಗ್ಗೆ ನಮಗೆಲ್ಲ ಗೊತ್ತಿರುವುದಿಲ್ಲಲ್ಲ, ಅದು ಅವರಿಗೆ ಗೊತ್ತಿರುವುದು, ಇಂಜಿನಿಯರ್ ಇಂಜಿನಿಯರ್ಗಳಿಗೆ ಮತ್ತು ಗೌರ್ಮೆಂಟಿಗೆ ಮಾತ್ರ. ನಾವಿಲ್ಲಿ ನೋಡಬೇಕಷ್ಟೇ ಬಂದು ಏನು ಮಾಡ್ತಾರಂತ ಅಷ್ಟೇ. ಜಾಸ್ತಿಯಾಗಿ ಇಲ್ಲಿ ಫಿಶಿಂಗಿಗೆ ಹೈಯೆಸ್ಟ್ ಮೀನು ಸಿಗುವ ಜಾಗ ಇದು. ತುಂಬ ಜನ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ. ನಮ್ಮ ಉಡುಪಿ, ಆ ಕಡೆ ಮಂಗಳೂರು, ಉಳ್ಳಾಲ, ತೊಕ್ಕೊಟ್ಟು, ಮೂಡುಬಿದ್ರೆ ಎಲ್ಲ ಕಡೆಯಿಂದ ಇಲ್ಲಿಗೆ ಫಿಶಿಂಗ್ಗೆ ಬರುವವರೇ ಜಾಸ್ತಿ. ಇಲ್ಲಿ ಅಂದರೆ ಎರಡು ಟೈಪ್ ಉಂಟಲ್ಲ, ಒಂದು ಆ ಕಡೆ, ಆ ಕಡೆ ನಿಮಗೆ ತೋರಿಸ್ದೇನೆ ನೋಡಿ, ಸಸಿ ಹಿತ್ತಲು ಕಡೆ ಆಗ್ತದೆ ಅದು. ಅಲ್ಲಿಂದ ಬಂದು ಅಲ್ಲಿ, ಇಲ್ಲಿಂದ ಬರುವವರು ಇಲ್ಲಿಗೆ ಬರಲಿಕ್ಕೆ ಆಗ್ತದೆ. ಮೊದಲು ಈ ಕಡೆ ಈ ಕಡೆ ಬರಲಿಕ್ಕೆ ಆಗ್ತಾ ಇತ್ತು, ಈಗ ಅಲ್ಲಿಂದ ಸೀದಾ ಬರಲಿಕ್ಕೆ ಆಗ್ತದೆ ನೋಡಿ. ಅಲ್ಲಿ ಕಾಣ್ತದಲ್ಲ ಆ ದೂರದಲ್ಲಿ, ಅಲ್ಲಿಂದ ಬರ್ತಾರೆ. ಮತ್ತು ಈ ಕಡೆಯಿಂದ ಬರೋರು ಈ ಕಡೆ ಆಯಿತು. ನಾನೊಂದು ತೀರ ನೀನೊಂದು ತೀರ ಅನ್ನುವ ಹಾಗೆ ಆಯಿತು. ಇಲ್ಲೆಲ್ಲ ವಾಡ ಎಲ್ಲ ಉಂಟು, ದೋಣಿ ಎಲ್ಲ. ಆ ಕಡೆ ಬಂದರ ಆ ಕಡೆ ಆಗ್ತದೆ, ತುಂಬ ದೂರ ಆಗ್ತದೆ. ಹಿಂದಿನ ಬಂದರು, ಹಳೆ ಬಂದರು. ಅಲ್ಲಿ ಬೆಳಿಗ್ಗೆ ಯಾವಾಗಲೂ ಮೀನು ಬರ್ತದೆ, ಬೆಳಿಗ್ಗೆ ಎಲಮಲ್ಲಿ ಮಾರಾಟ ಮಾಡ್ತಾರೆ. ಈಗೇನು ಇಲ್ಲ. ಆ ಸ್ನೇಹಿತರೆ, ನಾವು ಮುಂದಕ್ಕೆ ಹೋಗಿ ನೋಡೋಣ. ಮತ್ತೆ ಈ ವಿಡಿಯೋ ಮುಗಿಸುವ ಹೊತ್ತಾಗ್ತಾ ಬಂತು ನಾನು, ಮತ್ತು ಸಂಜೆ ಕೂಡ ಆಗ್ತಾ ಬಂತು. ರಾತ್ರಿ ಇಲ್ಲಿ ಅಂದರೆ ಇಲ್ಲಿ ಕತ್ತಲಾದಷ್ಟು ಬೇಗ ಗೊತ್ತಾಗೋದಿಲ್ಲ. ಈಗ ಸ್ವಲ್ಪ ದೂರ ಹೋದ್ಮೇಲೆ, ಕಡಲು ದಾಟಿ ಹೋದ್ಮೇಲೆ ಗೊತ್ತಾಗ್ತದೆ, ಪ್ಲೈನ್ ಜಾಗ ಅಲ್ಲ, ಆ ಕಾರಣದಿಂದ ಕತ್ತಲ ಅಷ್ಟು ಬೇಗ ಆಗುದಿಲ್ಲ.
ಮಳೆ ಕೂಡ ಬರುವ ಲಕ್ಷಣ ಉಂಟು. ಆ ಕಾರಣದಿಂದ ಆದಷ್ಟು ಬೇಗ ನನಗೆ ಮನೆಗೆ ತಲುಪಬೇಕು. ಈಗ ನಾನು ಹೋಗ್ತೇನೆ ಸ್ನೇಹಿತರೆ. ಈ ವಿಡಿಯೋ ಎಲ್ಲ ವೀಕ್ಷಿಸಿದ್ದೀರಲ್ಲ ನೀವು, ಒಂದು ಕಮೆಂಟ್ ಮಾಡಿ, ಅದಕ್ಕೆ ಕೂಡ ಅದೇ ರೀತಿ ಲೈಕ್ ಕೂಡ ಮಾಡಿ ಆಯಿತಾ ನೋಡಿದವರೆಲ್ಲರೂ. ಓಕೆ,
ಸೂರ್ಯಾಸ್ತಮನ ಆಗ್ತಾ ಬಂತು ನೋಡಿ. ಸೂರ್ಯಾಸ್ತಮಾನದ ದೃಶ್ಯ ನಮ್ಮ ಹೆಜಮಾಡಿ ಕೋಡಿಯಲ್ಲಿ ಹೇಗೆ ಕಾಣ್ತಾ ಇದೆ ಅಂತ. ಆದರೂ ಕೂಡ ಕತ್ತಲಷ್ಟು ಬೇಗ ಆಗದ ಕಾರಣ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಸ್ನೇಹಿತರೆ ನೋಡಿ, ಎಲ್ಲ ಸೀನರಿ ಎಲ್ಲ ನನ್ನ ವಿಡಿಯೋ ಹೀಗೇನೆ ವೀಕ್ಷಿಸ್ತಾ ಇರಿ. ಪ್ರತಿಯೊಂದು ನಮ್ಮ ಕರಾವಳಿಯ ಇಂಚಿಂಚು ನಿಮಗೆ ನಾನು ಪರಿಚಯ ಮಾಡಿಕೊಡ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ನನ್ನ ಈ ವಿಡಿಯೋವನ್ನು ಇಷ್ಟರ ತನಕ ನೋಡಿದ್ರಲ್ಲ ನೀವು, ಎಲ್ಲವನ್ನು ವಿವರಿಸಿದ್ದೇನೆ ನೋಡಿ. ಈ ಕೋಡಿ ಮತ್ತೆ ಹೆಜಮಾಡಿ ಬಂದರ್ ಕಡೆಯ ಕಾಮಗಾರಿ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ ಯಾವ ರೀತಿ ಆಗ್ತಾ ಇದೆ ಅಂತ. ಈಗ ಅಲ್ಲಿ ಅಲೌಡ್ ಇದೆಯಾ ಇಲ್ವಾ ಅಂತ ಗೊತ್ತಿಲ್ಲ. ಹೆಜಮಾಡಿ ಬಂದರ್ ಕೂಡ ಉಂಟು, ಹಳೆಯ ಬಂದರ್, ಅದನ್ನು ಕೂಡ ತೋರಿಸ್ತೇನೆ. ಆದ್ರೂ ಕೂಡ ಈಗ ಸ್ವಲ್ಪ ಸಮಯ ಇಲ್ಲ, ಆ ಕಾರಣದಿಂದ ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತ ಹೇಳುತ್ತಾ, ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಎಲ್ರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದ. ನಾನು ಈ ವಿಡಿಯೋ ಮುಗಿಸ್ತೇನೆ. ಬಾಯ್.